ಶರೀರದ ಸರ್ವಾಂಗೀಣ ವಿಕಾಸಕ್ಕಾಗಿ, ಈ ಶರೀರದ ಸುಂದರತೆಗಾಗಿ, ಸಂತುಲನಕ್ಕಾಗಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದಕ್ಕಾಗಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ, ಸ್ಮರಣ ಶಕ್ತಿಗಾಗಿ, ಹೀಗೆ ಅನೇಕ ಲಾಭಗಳಿಗಾಗಿ ನಾವು ಮಾಡ್ತೀವಿ. ಅಷ್ಟೇ ಅಲ್ಲ, ಆಧ್ಯಾತ್ಮಿಕದ ಉನ್ನತಿಗಾಗಿ, ಸಿದ್ಧಿಗಾಗಿ, ಆತ್ಮ ಸಾ ಉನ್ನತಿಗಾಗಿ ಹೀಗೆ ಹಲವಾರು ಕಾರ್ಯಗಳನ್ನು, ಕ್ರಿಯೆಗಳನ್ನು ನಾವು ಮಾಡ್ತೀವಿ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಪ್ರತಿಯೊಬ್ಬರು ಶರೀರ ನಿರ್ಮಾಣವಾಗಿದ್ದು ಈ ಐದು ತತ್ವಗಳಿಂದ. ಐದು ತತ್ವಗಳು ಯಾವುವು ಅಂದರೆ ಭೂಮಿ, ವಾಯು, ಅಗ್ನಿ, ಜಲ, ಪೃಥ್ವಿ. ಎಲ್ಲರ ಶರೀರವು ನಿರ್ಮಾಣ ಆಗಿದ್ದು ಇವು ಐದು ತತ್ವಗಳಿಂದ. ಅದಕ್ಕಾಗಿ ಈ ಐದು ತತ್ವದ ಪ್ರತೀಕ ಇವು ಐದು ಬೆರಳುಗಳು. ಇವುಗಳಿಗೆ ಏನಂತಂದ್ರೆ ಆಕಾಶ, ವಾಯು, ವಾಯು, ಇದು ಜಲ, ಇದು ಅಗ್ನಿ, ಆಕಾಶ, ಪೃಥ್ವಿ, ಇದು ವಾಯು. ಐದು ತತ್ವದ ಪ್ರತೀಕವಾಗಿವೆ. ಅದಕ್ಕಾಗಿ ನಮಗೆಲ್ಲರಿಗೂ ಶಕ್ತಿ ಬರೋದು ಯಾವುದರಿಂದ? ಇವು ಐದು ತತ್ವಗಳಿಂದಲೇ ಶಕ್ತಿ ಬರ್ತದೆ. ಯಾರಿಗೆ ಶಕ್ತಿ? ಈಗ ಅನ್ನ ಎಲ್ಲ ಬರೋದು ಎಲ್ಲಿಂದ? ಭೂಮಿಯಿಂದ. ನಮಗೆಲ್ಲ ಸಂಪತ್ತು ಬರೋದು ಭೂಮಿಯಿಂದಲೇ. ಅದಕ್ಕಾಗಿ ಇವು ಐದು ಶಕ್ತಿಯ ಪ್ರತೀಕವಾಗಿರುವಂಥ ಬೆರಳುಗಳಿಂದ ನಾವು ಈ ಮಂತ್ರದೊಂದಿಗೆ ಮತ್ತು ಯೋಗದೊಂದಿಗೆ ನಮ್ಮ ಶರೀರದಲ್ಲಿ ನವಶಕ್ತಿಯನ್ನು ಆಹ್ವಾನ ಮಾಡಿಕೊಂಡು ನಮ್ಮ ಶಕ್ತಿಯನ್ನು ಹೆಚ್ಚಿಸುವುದು. ಅದಕ್ಕಾಗಿ ಕೈಗಳನ್ನು ಈ ರೀತಿಯಾಗಿಡಿ, ಬೆನ್ನು ಕುತ್ತಿಗೆ ನೇರವಾಗಿರಲಿ. ಇವು ಈ ರೀತಿಯಾಗಿ ನಾವು ಕೈಗಳನ್ನು ಇಟ್ಟಾಗ ಈ ಬೆರಳುಗಳಲ್ಲಿ ಕ್ರಿಯೇಟಿವ್ ಶುರು ಆಗ್ತದೆ. ನೀವು ಬೇಕಾದ್ರೆ ಕಣ್ಣು ಮುಚ್ಚಿ ನೋಡ್ರಿ, ಬೆರಳುಗಳಲ್ಲಿ ಮೋಟಿವೇಟ್ ಶುರು ಆಗ್ತದಲ್ಲ ನಿಮ್ಗೆ. ಈಗ ನಿಧಾನವಾಗಿ ಬೆರಳುಗಳಲ್ಲಿ ಮೋಟಿವೇಟ್ ಶುರು ಆಗ್ತದಲ್ಲ. ಇನ್ನು ನಾವು ನಮ್ಮನ್ನು ಸ್ವಲ್ಪ ನೋಡ್ತಾ ನೀವು ಮಾಡ್ತಾ ಹೋಗ್ರಿ ನಿಧಾನ. ಕೈ ಒಮ್ಮೆ ಮೇಲೆ ಹತ್ತಬಾರ್ದು, ನಿಧಾನವಾಗಿರ್ಬೇಕು. ಮತ್ತೆ ನಿಧಾನವಾಗಿ ನಾವು ಕೈಗಳನ್ನು ಕೆಳಗಿಳಿಸ್ಬೇಕು. ಅಂದಾಗ ಏನಾಗ್ತಿದೆ ಅಂತಂದ್ರೆ ನಮ್ದಿಲ್ಲಿ ಪ್ರಾಣಾಯಾಮನೂ ಆಗ್ತದ, ಶ್ವಾಸಕೋಶಗಳನ್ನು ಸುಧಾರಿಸ್ತದ, ಇದರಲ್ಲಿ ಶರೀರಕ್ಕೆ ಮತ್ತು ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸ್ತದೆ. ಇದರಿಂದ ಊರ್ಜಾ ಶಕ್ತಿ ಕೂಡ ಹೆಚ್ಚಿಸ್ತದೆ. ಈಗೆಲ್ಲರೂ ಡೀಪ್ ಇನ್ಹೇಲ್, ಉಸಿರು ತಗೊಳ್ಳಿ, ಉಸಿರು ಬಿಡೋಣ. ಈಗ ಉಸಿರು ತಗೊಳ್ತಾ ತುಂಬುತ್ತಾ ತುಂಬುತ್ತಾ ಎಷ್ಟು ಸಾಧ್ಯ ಅಷ್ಟು ಓಂ ಅನ್ಕೊಂತ ಮೇಲತ್ತೋಣ ಕೈಯಿಂದ. ಸ್ಟಾರ್ಟ್. ಓ ಕೈ ಮೇಲೆ ದೀರ್ ಇರಲಿ, ಉಸಿರಾಟ ಮಾಡ್ರಿ ಚೆನ್ನಾಗಿ. ಇದರಿಂದ ಹೊಟ್ಟೆಗೆ ಎಕ್ಸರ್ಸೈಸು ಆಗ್ತದೆ, ಜೀರ್ಣಕ್ರಿಯೆ ವೃದ್ಧಿ ಆಗ್ತದೆ, ಪೇಪುಡಗಳನ್ನು ಸಶಕ್ತಗೊಳಿಸ್ತದೆ, ಮನಸ್ಸಿಗೆ ಶಾಂತಿ ಸಿಗ್ತದೆ, ಮನಸ್ಸಿಗೆ ಸಂತೃಪ್ತಿ ಸಿಗ್ತದೆ. ಮುಖ ನೇರವಾಗಿರಲಿ, ಪ್ರಸನ್ನತೆ ಇರಲಿ. ದೀರ್ಘ ಉಸಿರು ತುಂಬಿಕೊಳ್ಳೋಣ. ಮತ್ತೆ ಓಂ ಅನ್ಕೊಂತ ನಿಧಾನ ಕೆಳಗೆ ಬರೋಣ. ದೀರ್ಘ ಉಸಿರಾಟ ಪುನಃ ಉಸಿರು ತುಂಬಿಕೊಳ್ತಾ ಕೈಗಳ ಮೇಲೆ ಎತ್ತೋಣ. ಓ ನಮ್ಮ ಅಂತಃಶಕ್ತಿ ಸಾಮರ್ಥ್ಯ ಹೆಚ್ಚು ಇದೆ ಅನ್ನೋದು ಗೊತ್ತಾಗ್ತದೆ, ಎಷ್ಟಿದೆ ಅನ್ನೋದು ಗೊತ್ತಾಗ್ತದೆ. ನಮ್ಮ ಪೇಪುಡ ಸಾಮರ್ಥ್ಯ, ಉಸಿರು ಹೆಚ್ಚು ಹೊತ್ತು ಇಡ್ಲಿಕ್ಕೆ ಆಗ್ತದೋ ಇಲ್ಲೋ, ಇದರಿಂದ ಅಸ್ತಮ ರೋಗ ನಿವಾರಣೆ ಆಗ್ತದೆ ಮತ್ತು ಶ್ವಾಸೋಚ್ಛ್ವಾಸಗಳನ್ನು ಮಜಬೂತ ಮಾಡ್ತದೆ. ಪುನಃ ದೀರ್ಘ ಉಸಿರಾಟ ಮಾಡಿ. ಸ್ಟಾರ್ಟ್. ನಿಧಾನವಾಗಿ ಎರಡು ಕೈಗಳನ್ನು ಚೆನ್ನಾಗಿ ಒಂದ್ಸಾರಿ ಘರ್ಷಣೆ ಮಾಡಿಕೊಂಡು ಈ ಸ್ಪರ್ಶ ಮಾಡಿಕೊಳ್ಳಿ. ಇದು ಮೊದಲನೇದ್ದು. ಓಂ ಅನ್ಕೊಂತಾನೆ ಬೇರೆ ಬೇರೆ ಕ್ರಿಯೆಗಳನ್ನು ನಾವು ಮಾಡ್ಲಿಕ್ಕೆ ಬರ್ತದೆ. ಇದರಿಂದ ಮನಸ್ಸಿಗೆ ಶಾಂತಿ, ಸಮಾಧಾನ ತನ್ನಿಂದ ತಾನೇ ಸಿಗ್ತದೆ ಇದರಿಂದ. ಈಗ ಇದು ಒಂದು ಮಾಡಿದ್ವಿ, ಈಗ ಮಂತ್ರದೊಂದಿಗೆ ನಾವು ಮಾಡ್ತೇವೆ. ಈ ನಾನು ಮುಂಚೆ ಮಂತ್ರ ಹೇಳ್ತೇನೆ, ನೀವು ಆ ಬಳಿಕ ಹಿಂದೆ ಮಂತ್ರ ಹೇಳ್ತಾ ತಾವು ಮಾಡಿ. ಎಲ್ಲರೂ ಏಕಕಾಲಕ್ಕಿರಲಿ ಮತ್ತು ಸ್ಪಷ್ಟವಾಗಿರಲಿ. ಆ ಬಳಿಕ ಮನಸ್ಸಿನಲ್ಲಿ ಸಂಕೋಚ ಭಾವನೆಗಳಿರಬಾರ್ದು. ಯಾವುದೇ ಮಾಡುವಾಗ ಮುಕ್ತ ಮನಸ್ಸಿನಿಂದ ಮಾಡಿದಾಗ ಮಾತ್ರ ಹೆಚ್ಚು ಪರಿಣಾಮ ಬರ್ತದೆ. ಅದಕ್ಕಾಗಿ ನಾವು ಶಿವನ ಧ್ಯಾನ, ಷಡಕ್ಷರಿ ಮಂತ್ರದ ಜಪ ಮತ್ತು ಇಲ್ಲೊಂದು ದೇವ್ ವಾತಾವರಣ ನಿರ್ಮಾಣ ಮಾಡ್ತದೆ, ಅಂತಃಕರಣವನ್ನು ಶುದ್ಧಿ ಮಾಡ್ತದೆ. ಈಗ ನೋಡಿ, ಓಂ ನಮಃ ಶಿವಾಯ. ಏಕಕಾಲಕ್ಕೆ ಎಲ್ಲರದ್ದು ಇರಬೇಕು, ಒಂದೇ ಸ್ವಲ್ಪ ಮುಗಿಸ್ಬೇಕು. ಓಂ ನಮಃ ಶಿವಾಯ.
ಬಲಗಡೆ. ಓಂ ನಮಃ ಶಿವಾಯ. ಯಾವುದೇ ಯೋಗ ಮಾಡುವಾಗ ಮೊಟ್ಟ ಮೊದಲು ಬಲಗಡೆ ಒಳ್ಳೋದು, ಇದೊಂದು ನೆನ್ಪಿಟ್ಕೊಂಡ್ಬಿಡೋದು. ಪ್ರಾಣಾಯಾಮಗಳೆಲ್ಲ ಎಡಭಾಗದಿಂದ ಮಾಡೋದು, ಆಸನಗಳೆಲ್ಲ ಬಲಭಾಗದಿಂದ ಮಾಡೋದು. ನಿಮ್ಮ ಬಲಕ್ಕೆ ಮಾಡಬೇಕು, ನನ್ನ ಇದಕ್ಕೆ ಮಾಡಬೇಡಿ ನೀವು. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಕೈ ಮೇಲೆ ಕಚ್ಚಬಾರ್ದು. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ನಮಃ ಶಿವಾಯ.
ಓಂ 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 ನಮಃ ಶಿವಾಯ.
ಮೌನ ಧ್ಯಾನ.
ಟೈಮ್ ಟೈಮ್ ಏಳು ಇಪ್ಪತ್ತೇಳು, ಏಳು ಮೂವತ್ತು,
ಐದು
ಏಳು ಮೂವತ್ತಾಗಿದೆ ಸರ್. ಇನ್ನೊಂದು ಅರ್ಧ ತಾಸು ನಡೀತದೆ. ಎಷ್ಟು ಗಂಟೆ ತನಕ ನಡೀತದೆ?
ಪುಸ್ತಕ
ಏಳು ಮೂವತ್ತಕ್ಕೆ.
ಏಳು ಮೂವತ್ತಾಯ್ತಲ್ಲ,
ಏಳು ಮೂವತ್ತಾಗಿದೆ.
ಎರಡು ನಿಮಿಷ ಆಯ್ತಾ? ಸೀದಾ ಕೊಡ್ರಿ ಎಲ್ಲರೂ. ದೀರ್ಘ ಉಸಿರಾಟ ಮಾಡ್ರಿ. ಇದು ಇದುವರೆಗೆ ನಾವು ಮಾಡಿದ್ವಲ್ಲ, ಇದರಲ್ಲಿ ನಾವು ಅನೇಕ ಆಸನಗಳನ್ನು ಮಾಡಿದ್ವಿ. ಇದರಲ್ಲಿ ಏನೇನಿದೆ ಅಂದರೆ ಶಿಥಿಲೀಕರಣ ಇದೆ, ವಾರ್ಮಪ್ ಇದೆ, ಸೂಕ್ಷ್ಮ ವ್ಯಾಯಾಮಗಳಿವೆ, ಕಾನ್ಸಂಟ್ರೇಷನ್ ಹೆಚ್ಚಾಗ್ತದ. ನೀವು ಮಾಡಿದ್ರೆ ಗೊತ್ತಾಗ್ತದ, ನೀವು ಏನು ಆಸನ ಮಾಡ್ತಾ ಗೊತ್ತಾಗಲ್ಲ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂದ್ರೆ ಆಗಲ್ಲ.
ಹ್ಞೂ
ಇದ್ರಾಗ ನೀವು ಒಂದು ಮಂತ್ರದೊಂದಿಗೆ ಎಲ್ಲ ಮಾಡಿಬಿಡ್ತೀರಿ.
ಹ್ಞೂ
ಆ ಬಳಿಕ ಇದರಲ್ಲಿ ಅನೇಕ ಕ್ರಿಯೆಗಳನ್ನು ಒಳಗೊಂಡಿರ್ತದೆ ಮತ್ತು ಯಾರು ಬೇಕಾದವರು ಸರಳ ಸರಳವಾಗಿರುವಂಥ ಮಾಡಲಿಕ್ಕೆ ಬರ್ತದೆ. ಈಗ ಯೋಗ ಅಂದ ತಕ್ಷಣ ಭಾಳ ಕಠಿಣವಾಗಿ ಈಗ ನಾವು ಶೀರ್ಷಾಸನ ಮಾಡ್ತೀವಿ, ಎಷ್ಟು ಜನರಿಗೆ ಬರ್ತದೆ ಗೊತ್ತಾಗಲ್ಲ. ಸರ್ವಾಂಗಾಸನ ಆಗಲಿ, ಮತ್ಸ್ಯಾಸನ ಆಗಲಿ, ಭುಜಂಗಾಸನ ಆಗಲಿ ಅವೆಲ್ಲ ಇಲ್ಲ. ಇವು ಸರಳ ಸರಳವಾಗಿ ಒಂದು ಸಂತೋಷ ಕೊಡುವಂಥದ್ದು, ಶಾರೀರಿಕ ಮಾನಸಿಕ ಆರೋಗ್ಯ ನೀಡುವಂಥದ್ದು. ಇದೆಲ್ಲ ಇಷ್ಟು ಮಾಡಿದ ಬಳಿಕ ಸ್ವಲ್ಪ ಹೊತ್ತು ಕುಳಿತುಕೊಂಡು ಆ ಮಂತ್ರದ ಏನು ಧ್ವನಿ ಇರ್ತದಲ್ಲ ಅದನ್ನು ನಾವು ಮೆಲುಕಾಗ್ತಾ ಇರೋದು, ಏನೇನು ಕ್ರಿಯೆಗಳನ್ನು ಮಾಡಿದ್ದೀವಿ ಅಂತ ಅನ್ನೋದು ಮನಸ್ಸಿನಲ್ಲೇ ಮಂತ್ರ ಮಾಡ್ ಧ್ವನಿ ಗುಂಜುತ್ತಾ ಇರ್ತದೆ. ಇದು ಮಂತ್ರಯೋಗ ಅಂತಾರೆ. ಇದಕ್ಕೆ ಯಾವ ಯೋಗ ಅಂತಾರ? ಮಂತ್ರಯೋಗ. ಸ್ವಲ್ಪ ಹೊತ್ತು ಆ ಮಂತ್ರವನ್ನು ಕೇಳ್ತಾ ಇದ್ದೀಗ. ಇದುವರೆಗೂ ನೀವು ಎಷ್ಟು ಜಪ ಮಾಡಿದ್ರಿ? ನೂರೆಂಟು ಮಾಡಿದ್ರೆ ಮಣಿ ಮ್ಯಾಗ ಮನಸ್ಸು ನಿಲ್ಲಂಗಿಲ್ಲ.
ಹಾಂ
ಇಲ್ಲಿ ನೋಡ್ರಿ, ಎಲ್ಲಿ ಮನಸ್ಸು ಹೋಗಲ್ಲ, ಇಲ್ಲಿ ಎಲ್ಲಾರ ಮನಸ್ಸು ಇಲ್ಲೇ ಅದಾವೆ. ಅದಕ್ಕಾಗಿ ಇದ್ರಾಗ ನೂರೆಂಟು ಯಾಕೆ ಸಾವಿರದ ಎಂಟು ಆಸನನೂ ಆಗ್ತವೆ, ಸಾವಿರದ ಎಂಟು ಜಪನೂ ಆಗ್ತವೆ ಮತ್ತು ಮನಸ್ಸು ಶಾಂತನೂ ಆಗ್ತದೆ. ಅದಕ್ಕೆ ಇದೊಂದು ಸಾಮೂಹಿಕ ಜಪಯಜ್ಞ, ಸಾಮೂಹಿಕ ಜಪಯೋಗ ಇದ್ದಂತೆ ಅದು. ಈಗ ಇವತ್ತು ಇಷ್ಟು ತಾವೆಲ್ಲ ಮಾಡಿದ್ರಿ, ಭಾಳ ಉತ್ಸಾಹದಿಂದ ಮಾಡಿದ್ರಿ. ಆದ್ರೆ ಕೆಲವರು ಹಿಂಗ ಹಿಂಗ ಬ್ಯಾಲೆನ್ಸ್ ತಪ್ಪು ಆದ್ರೂ ಮಾಡ್ತಾ ಇರ್ತಾರೆ. ಎಲ್ಲ ಸ್ವಲ್ಪ ನೃತ್ಯಗಳನ್ನು ಮಾಡಿದ್ರು ಇದ್ರಾಗ. ಇದರಲ್ಲಿ ಯಾಕಂದ್ರೆ ಯೋಗದಾಗ ಶಿವತಾಂಡವ ನೃತ್ಯನೂ ಬರ್ತದ, ಅವೆಲ್ಲ ನಿಮ್ಗೆ ಮಾಡ್ಸಲ್ಲ.
ಹೌದು.
ಆ, ಶಿವತಾಂಡವ ನೃತ್ಯನೂ ಇದು ಯೋಗದಲ್ಲಿ ಗೊತ್ತನೇ ಆಗಲ್ಲ ಮಾಡ್ತಾ. ಅದೊಂದು ಅಲೌಕಿಕ ವಿದ್ಯೆ. ನೀವು ಡ್ಯಾನ್ಸ್ ಅಂತ ತಿಳ್ಕೊಬಾರ್ದು. ಅಲೌಕಿಕ ವಿದ್ಯೆ ಅಂದ್ರೆ ಶಿವನೇ ಒಂದು ಸಂತೋಷವಾದಾಗ ತಪಸ್ಸಿನಿಂದ ಎದ್ದ ಬಳಿಕ ಅದರಿಂದ ಒಂದು ಹೊಸ ಹೊಸ ಜ್ಞಾನ ಬರೋದಕ್ಕಾಗಿ ಶಿವತಾಂಡವ ನೃತ್ಯನೂ ಕೂಡ ಮಾಡಿದ್ದಾರೆ. ಅದರಲ್ಲಿ ಒಂದು ಸ್ವರ ಇದೆ, ವಿಜ್ಞಾನ ಇದೆ, ಅದರಲ್ಲಿ ತತ್ವಜ್ಞಾನವೂ ಇದೆ. ಅದಕ್ಕಾಗಿ ಆದಿಯೋಗಿ ಮೊಟ್ಟ ಮೊದಲು ಶಿವ ಜಗತ್ತಿಗೆ ಸಂಸ್ಕೃತ ವ್ಯಾಕರಣವನ್ನು ನೀಡಿದವರು, ಯೋಗ ವಿದ್ಯೆಯನ್ನು ಅನುಗ್ರಹಿಸಿದವರು, ಪ್ರಶ್ನೋತ್ತರವನ್ನು ಕರುಣಿಸಿದವರು, ಮೊಟ್ಟ ಮೊದಲನೇ ಗುರು ಕೂಡ ಆದಿಯೋಗಿ ಶಿವನಾಗಿದ್ದಾನೆ. ಅದಕ್ಕಾಗಿ ಅಂತ ಶಿವಸ್ಪರ್ಶವಾದಂಥ ವಿದ್ಯೆಯನ್ನ ನಮ್ಮ ಮೈಗೂಡಿಸಿಕೊಳ್ಳೋದ್ರಿಂದ ನಮಗೂ ಕೂಡ ಏನಂತಂದ್ರೆ ಈ ಮಾನವ ಜನ್ಮ ಸಾರ್ಥಕವಾಗ್ತದೆ, ಮಾನವ ಮಹಾದೇವನಾಗ್ತಾ ಇದ್ದಾನೆ. ಅಂತ ಒಂದು ಉತ್ಕೃಷ್ಟವಾದಂತಹ ಶಕ್ತಿ ಈ ವಿದ್ಯೆಯಲ್ಲಿದೆ. ಅದರಲ್ಲಿ ಒಬ್ಬರು ಮಾಡೋದಕ್ಕಿಂತ ಹೆಚ್ಚು ಹಿಂಗೆ ನೂರಾರು ಜನ ಕೂಡಿ ಮಾಡೋದ್ರಿಂದ ಒಂದು ವಾತಾವರಣ ತಯಾರಾಗ್ತದೆ. ಅದಕ್ಕಾಗಿ ನೀವು ಏನು ಯಜ್ಞ ಮಾಡಿದ್ರೆ ಪುಣ್ಯ ಬರ್ತದೋ, ಹೋಮ ಮಾಡಿದ್ರೆ ಪುಣ್ಯ ಬರ್ತದೋ, ಏನೇನೋ ದಾನ ಧರ್ಮ ಮಾಡಿದ್ರೆ ಪುಣ್ಯ ಬರ್ತದೋ, ಅದೆಲ್ಲವಕ್ಕಿಂತ ನೀವು ಸುಮ್ಮನೆ ಹಿಂಗೆ ಮಾಡಿದ್ರು ಕೂಡ ಅದರೆಲ್ಲದ ಫಲ ಇದ್ರಾಗ ಸಿಗ್ತದೆ. ಅಂತ ಒಂದು ಶ್ರೇಷ್ಠ ಶಕ್ತಿ ಈ ಮಂತ್ರದಲ್ಲಿ, ಯೋಗದಲ್ಲಿದೆ. ಅದಕ್ಕಾಗಿ ತಾವೆಲ್ಲ ಆರು ದಿನಗಳ ಕಾಲ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಇರ್ತೀವಿ ಇಲ್ಲಿ. ಆ, ಇವತ್ತಿಗೂ ಇಷ್ಟು ಸಾಕು, ಯಾಕಂದ್ರೆ ಸಮಯ ಹೇಳಿದ್ದಾರೆ. ನಾಳೆಗೆ ಹೆಚ್ಚು ಮಾಡೋಣ, ನಾಳೆಗೆ ಸ್ವಲ್ಪ ಹೆಚ್ಚು ಮಾಡೋಣ, ಬೇರೆ ಬೇರೆ ರೀತಿಯಾಗಿನೂ ನಾವು ಮಾಡ್ತಾ ಹೋಗೋಣ ಅಂತೇಳಿ ಈಗ ಶಾಂತಿ ಪಾಠ ಮಾಡೋಣ. ನೇರ ಕೂಡಿ.
ಒಂದೇ ಒಂದು ನಿಮಿಷ. ಸ್ವಾಮೀಜಿಗಳು ಏನು ಇದು ಮಂತ್ರಯೋಗ ಮಾಡಿಸಿದ್ರು, ನೀವೆಲ್ಲ ಮಾಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ಮಾಡ್ತಿರಂಗಿದ್ರೆ ನಾನು ಆ ಚೇರಕ್ಷೆಗಿಂತ ಇವುಗಳೇ ಜಾಸ್ತಿ ಮಾಡಿಸ್ತೀನಿ.
ಅಯ್ಯೋ.
ಸ್ವಾಮೀಜಿಯವರಿಗೆ ಈ ಇದಕ್ಕೆ ಧನ್ಯವಾದ.
ಸರ್, ಅವರಿಗೆ ಎಂಬತ್ತು ವರ್ಷದ ಮೇಲಿನವರು ಮಾಡಿಬಿಟ್ಟಿದ್ರಿ, ಈಗ ನಾವೆಲ್ಲ ಇಪ್ಪತ್ತು ವರ್ಷದವ್ರು ಆಗ್ಬಿಟ್ಟರು.
ಹೌದು.
ಈಗ ಜೀವನೋತ್ಸಾಹ ಶಿಬಿರದಲ್ಲಿ ಅವ್ರಿಗೆ ಪೂರ್ಣ ನವ ಉತ್ಸಾಹ ಬಂದ್ಬಿಡ್ತಾರೆ. ಅದಕ್ಕಾಗಿ ಯಾರಿಗೂ ಶಿಸ್ತು ಬರ್ಲಿಕ್ಕೆ ಬೇಕಾಗಿಲ್ಲ, ಎಲ್ಲರೂ ಎಷ್ಟು ಶಿಸ್ತು ಕುಂತರು ನೋಡ್ರಿ.
ಹೌದು.
ಎಲ್ಲ ನೀವೆಲ್ಲ ಇಷ್ಟು ವಯಸ್ಸಾದ್ರೂ ಕೂಡ ಯಾರಿಗೂ ವಯಸ್ಸು ಅಂತ ಅನ್ಸಲ್ಲ. ಮುಖದಲ್ಲೆಲ್ಲ ಪ್ರಸನ್ನತೆ ಇದ್ರಿ, ಉತ್ಸಾಹ ಅದಿರಿ, ಸಂತೋಷವಾಗಿದಿರಿ, ಈ ಪ್ರಕೃತಿ ಮಧ್ಯದಾಗ ಅದಿರಿ. ನಿಮ್ಮನ್ನು ನೋಡಿದ್ರೆ ನಮ್ಗೇನು ವಯಸ್ಸಾಗಿದೆ ಅಂತ ಅನ್ಸಲ್ಲ. ಇಂಥ ಪ್ರಕೃತಿ ಮಧ್ಯದಾಗ ಮತ್ತೆ ಹೋಗೋದ್ರೊಳಗ ಇನ್ನೂ ಈ ವಾತಾವರಣಕ್ಕ, ಈ ಚಿಂತನಕ್ಕ, ಇಲ್ಲಿ ನಿಮ್ಗಿನ್ನೂ ಒಂದು ಹೊಸ ಜೀವನ, ಹೊಸ ಆರೋಗ್ಯ ನಿಮಗೆ ಸಿಗುತ್ತದೆ ಅಂತ ಹೇಳಿ ಆ, ಮತ್ತೆ ನಾಳೆಗೆ ಭಾಗವಹಿಸಿ ಮಾಡೋಣ. ಇವತ್ತಿಗೆ ಶಾಂತಿ ಪಾಠ ಮಾಡೋಣ. ನೇರವಾಗಿ ಕೂತ್ಕೊಳ್ಳಿ. ದೀರ್ಘ ಉಸಿರಾಟ. ಎಲ್ಲರೂ ಓಂ ಉಚ್ಚಾರಣೆ ಮಾಡೋಣ ಒಮ್ಮೆ. ಸ್ಟಾರ್ಟ್. ಅಸತೋ ಮಾ ಸದ್ಗಮಯ, ತಮಸೋ ಸರ್ವೇಷಾಂ ಸ್ವಸ್ತಿರ್ಭವತು. ಸರ್ವೇಷಾಂ ಶಾಂತಿರ್ಭವತು. ಸರ್ವೇಷಾಂ ಮಂಗಲಂ ಭವತು. ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ. ಕೈಗಳನ್ನು ಮುಂದಿಟ್ಟು ಹಣೆಗಾಲ್ ಕಚ್ಚಿ ಉಸಿರು ಬಿಡ್ತಾ ಬಿಡ್ತಾ ಯಾರಿಗೆ ಸಾಧ್ಯ ಹಣೆಗಾಲ್ ಕಚ್ಚಿ ಭೂನಮನ ಮಾಡೋದು ಮಾಡ್ರಿ. ಎಷ್ಟಾಗ್ತದೆ ಅಷ್ಟೇ ಮಾಡಿ, ಪೂರ್ಣ ಮಾಡ್ಬೇಕಂತಲ್ಲ, ನಿಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡಿ. ಮತ್ತೆ ಉಸಿರು ತಗೊಳ್ತಾ ವಾಪಸ್ ಬಂದು ಕೈಗಳನ್ನು ಚೆನ್ನಾಗಿ ಉಷ್ಣಾಗಿ ಉಜ್ಜಿಕೊಂಡು ಮುಖಕ್ಕೆ ಕೈಗಳನ್ನು ಸ್ಪರ್ಶ ಮಾಡಿಕೊಡ್ರಿ. ಇಂದಿನ ದಿನ ಶುಭವಾಗಲಿ, ಮಂಗಲವಾಗಲಿ.